ನಮಸ್ಕಾರ, ನೀವು ನೋಡ್ತಾ ಇದ್ರಿ BharatOne koppala News. ನಾನು ಮಂಜುನಾಥ್ ತೋಟಗೇರ್. ನಮ್ಮ ಕೊಪ್ಪಳ ಜಿಲ್ಲೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರನ್ನ ಎತ್ತಿ ಹಿಡಿದಿದ್ದು ಒಂದು ಗ್ರಾಮ ಇದೆ. ಆ ಗ್ರಾಮ ಸದ್ಯಕ್ಕೆ ಎಲ್ರಿಗೂ ಗೊತ್ತಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ವರ್ಷಕ್ಕೆ ಏನಿಲ್ಲ ಅಂತಂದ್ರೂ ಒಂದು ಒಳ್ಳೆ ಸುದ್ದಿ ಇದ್ದೇ ಇರುತ್ತೆ ಗ್ರಾಮದಲ್ಲಿ, ಅಥವಾ ವಾರಕ್ಕೊಂದ್ಸರಿ ಒಂದು ಒಳ್ಳೆ ಸುದ್ದಿ ಕೊಡ್ತಕ್ಕಂಥದ್ದು ಒಂದು ಗ್ರಾಮ ಅಂತಂದ್ರೆ ಅದು ನಮ್ಮ ಕಲೆಗೆ ಹೆಸರುವಾಸಿಯಾದ ಕಿನ್ನಾಳ ಗ್ರಾಮ. ಇದು ಬರೀ ಒಂದು ಗ್ರಾಮ ಅಲ್ಲ, ಇಲ್ಲಿ ಶಿಕ್ಷಣ ಇದೆ. ಈ ಗ್ರಾಮದಲ್ಲಿ, ಈ ಕಿನ್ನಾಳ ಗ್ರಾಮದಲ್ಲಿ ಪ್ರತಿ ಮನೆಗೊಬ್ಬೊಬ್ಬರು ಶಿಕ್ಷಕ ಶಿಕ್ಷಕಿಯರು ಸಿಗ್ತಾರೆ ಮತ್ತು ಇಲ್ಲಿ ಶಿಕ್ಷಣಸ್ಥರು ಎಲ್ಲರೂ ಸಿಗ್ತಾರೆ. ಇಲ್ಲಿ ಯಾರು ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ಈ ಕಿನ್ನಾಳ ಗ್ರಾಮ ನಿಜಕ್ಕೂ ಆರ್ಥಿಕವಾಗಿ, ಭೌತಿಕವಾಗಿ, ಸಾಂಸ್ಕೃತಿಕವಾಗಿ ದಿಟ್ಟ ಹೆಜ್ಜೆಯನ್ನು ಇಡುವ ಮುಖಾಂತರ ಕಳೆದ ಬಾರಿ ಒಂದು ಸುದ್ದಿ ತಮಗೆ ಆಲ್ರೆಡಿ ಗಮನಕ್ಕಿದೆ ಅನ್ಕೊಂಡಿದ್ದೆ ನಾನು. ಜಡ್ಜ್ ಒಬ್ರು ನೇರವಾಗಿ ಕಿನ್ನಾಳ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ದತ್ತು ತೆಗೆದುಕೊಂಡ್ರು ಆ ಗ್ರಾಮವನ್ನ. ಯಾಕೆ ಅಂತಂದ್ರೆ ಆ ಗ್ರಾಮಕ್ಕೆ ರಸ್ತೆ, ಮೂಲಭೂತ ಸೌಕರ್ಯಗಳ ಕುರಿತು ಗ್ರಾಮವನ್ನು ಉದ್ಧಾರ ಮಾಡೋಣ ಅಂತ ಹೇಳಿ. ಯಾವತ್ತೂ ಆ ಗ್ರಾಮ ಉದ್ಧಾರ ಆಗ್ಬೇಕಾಗಿತ್ತು. ಬಟ್ ಏನಾಗಿದೆ ಆ ಗ್ರಾಮದ ಪರಿಸ್ಥಿತಿ ಅಂತಂದ್ರೆ, ಮತದಾನ ಬಂದ್ರೆ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕದು, ಅಭಿವೃದ್ಧಿ ಬಂದ್ರೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕು. ಹೀಗೆ ಗಂಡ ಹೆಂಡತಿ ಜಗಳದ ನಡುವೆ ಕೂಸು ಬಡವಾಯ್ತು ಅನ್ನಂಗೆ ಕಿನ್ನಾಳ ಗ್ರಾಮದ ಸ್ಥಿತಿಗತಿ ಹೇಳ್ಬೇಕಂದ್ರೆ ಅದು ಬಡವಾಗೆ ಉಳಿದ್ಬಿಡ್ತು. ಎಸ್, ಈ ವಿಚಾರಕ್ಕೆ, ಸುದ್ದಿ ವಿಚಾರಕ್ಕೆ ಬರೋದಾದ್ರೆ ಈ ವಿಚಾರನೇ ಬೇಡ. ಈ ಬಾರಿ ಜನವರಿ 26 ಗಣರಾಜ್ಯೋತ್ಸವದ ಅಂಗವಾಗಿ ದೇಶಾದ್ಯಂತ 750 ಸ್ಥಳೀಯ ಆಡಳಿತ ಪ್ರತಿನಿಧಿಗಳು ಆಯ್ಕೆಯಾಗಿದ್ದಾರೆ. ದೆಹಲಿ ಸಂಸತ್ ಭವನದಲ್ಲಿ ಗಣರಾಜ್ಯೋತ್ಸವ ಜನವರಿ 26 ಆಚರಣೆ ಮಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತು ಅವರ ಸಂಸತ್ ಭವನ ಏನಿದೆ. ಏನಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಿಂದ 12 ಜನ ಆಯ್ಕೆಯಾಗಿದ್ದಾರೆ. ಈ 12 ಜನರಲ್ಲಿ ಇನ್ನೂ ಮುಖ್ಯ ವಿಶೇಷ ಏನಂತಂದ್ರೆ ನಮ್ಮ ಕೊಪ್ಪಳದ ಕಿನ್ನಾಳ ಗ್ರಾಮದ ಬಗ್ಗೆ ಹೇಳ್ತಾ ಇದೆ. ಕಿನ್ನಾಳ ಗ್ರಾಮದವ್ರು ಆಯ್ಕೆಯಾಗಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಶ್ವೇತಾ ಗಂಡ ರಾಘವೇಂದ್ರ ಡಂಬಳ್ ಅವರು. ಕಳೆದ ಬಾರಿ 2022-23ಕ್ಕೆ ಸಂಬಂಧಿಸಿದಂತೆ ಆ ಹಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು ಶ್ರೀಮತಿ ಕರಿಯಮ್ಮ ಮಲ್ಲಪ್ಪ ಉಪ್ಪಾರ್ ಅವರು. ಇವರು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ ಏನ್ ಅಭಿವೃದ್ಧಿಗಳಾಗಿತ್ತು, ಗ್ರಾಮ ಪಂಚಾಯತಿ ಏನಿದೆ ಮಹಿಳಾ ಸ್ಥಾನಮಾನ ಮಟ್ಟದಲ್ಲಿ ಮಹಿಳಾ ಸಬಲೀಕರಣ ಇರಲಿ ಅಥವಾ ವಿಶೇಷ ಚೈತನ್ಯ ಉಳ್ತಕ್ಕಂಥ ಮಹಿಳೆಯರಿಗೆ ಶೌಚಾಲಯಗಳಿರ್ಲಿ, ನರೇಗಾದ ಅಡಿಯಲ್ಲಿ ಮಹಿಳೆಯರಿಗೆ ಸಮಾನತೆಯ ಕೆಲಸಗಳನ್ನು ಕೊಡುವುದ್ರಿರ್ಲಿ, ಶಿಕ್ಷಣ ಅಥವಾ ಮಹಿಳಾ ಸ್ವಸಹಾಯ ಸಂಘಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರಿಗೆ ಸಿಕ್ಕಂತ 99% ಏನಿದೆ ಸಮಾನತೆ, ಈ ಸಮಾನತೆ ಅಭಿವೃದ್ಧಿಗಾಗಿ ಆ ಭಾಗದ ಕಿನ್ನಾಳ ಗ್ರಾಮ ಪಂಚಾಯತಿ ಭಾಗದ ಆ ಮಹಿಳೆ, ಆ ಅಧ್ಯಕ್ಷಗೆ ಆ ಸಾರಿ ಏನಾಗಿತ್ತಂತಂದ್ರೆ ದೆಹಲಿ ಕರೆಸ್ಕೊಂಡು ನ್ಯಾಷನಲ್ ಪಂಚಾಯತ್ ಅವಾರ್ಡ್ ನ ಕೊಟ್ಟಿದ್ರು. ಇದೇ ಸಚಿವ ಸಂಪುಟನೇ ಕೊಟ್ಟಿತ್ತು ಕೇಂದ್ರ ಸರ್ಕಾರದ. ಈ ಭಾಗ ಏನಾಯ್ತು ಇವಾಗ ಏನಂತಂದ್ರೆ ಮೊನ್ನೆ ತಾನೇ ಗ್ರಾಮ ಪಂಚಾಯತ್ ಚುನಾವಣೆ ನಡೆದವು. ಆಗ ಶ್ವೇತಾ ಗಂಡ ರಾಘವೇಂದ್ರ ಡಂಬಳ್ ಅವರು ಆಯ್ಕೆ ಆದ್ರು. ಅವರು ಕೆಲಸ ಮಾಡ್ತಾ ಇದಾರೆ. ನಿಜವಾಗ್ಲೂ ಮಹಿಳೆಯರು ಒಂದು ಅತ್ಯುನ್ನತ ಮಟ್ಟಕ್ಕೆ ನಮ್ಮ ಕೊಪ್ಪಳ ತೆಗೆದುಕೊಂಡು ಹೋಗ್ತಾ ಇದಾರೆ. ನಿಜವಾಗ್ಲೂ ಇದು ಹೆಮ್ಮೆ ಮತ್ತು ಮೆಚ್ಚುವಂತ ಸಂಗತಿ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಾ ಇದೆ ನಮ್ಮ ಕಿನ್ನಾಳ ಹೆಸರು.
ಇವತ್ತು ಕಿನ್ನಾಳಲ್ಲಿ ಪ್ರತಿಯೊಬ್ಬ ಯುವಕ ಯುವತಿಯರನ್ನ ನೋಡ್ತಾ ಇದ್ರೆ ನೀವು ಡಿಜಿಟಲೈಸ್ ಆಗ್ಬಿಟ್ಟಿದ್ದಾರೆ. ಅಲ್ಲಿ ಕಾರಣ ಏನಂತಂದ್ರೆ ಇದೇ ಗ್ರಾಮ ಪಂಚಾಯತಿ ಮೇಲ್ಗಡೆ ಡಿಜಿಟಲ್ ಲೈಬ್ರರಿ ಆಗ್ಬಿಟ್ಟಿದೆ. ಕಾಲೇಜ್ ಹೋಗಿ ಬಂದಿರತಕ್ಕಂಥವ್ರು, ಶಾಲೆಗೆ ಹೋಗಿ ಬಂದಿರತಕ್ಕಂಥವ್ರು ಏನ್ ಮಾಡ್ತಾರ ಅಂತಂದ್ರೆ ಲೈಬ್ರರಿ ಹೋಗಿ ಓದ್ಕೊಂತ ಕುತ್ಕೊಂತ ಇದಾರೆ. ಯಾವುದೇ ಟೈಮ್ ಅನ್ನ ಈ ಸ್ಮಾರ್ಟ್ ಫೋನ್ಗಳಲ್ಲಿ, ಈ PUBG ಮತ್ತು ಇನ್ನಿತರ ಯಾವುದೇ ಚಟುವಟಿಕೆಗಳಲ್ಲಿ ಕಳೆಯಲ್ಲ. ಅಲ್ಲಿ ಇರೋದು ಒಂದು ಕ್ರೀಡೆ, ಎರಡನೇದು ಊರು ಉದ್ಧಾರ ಮಾಡ್ತಕ್ಕಂಥ ಕೆಲಸಗಳು, ಮೂರನೇದು ಓದು. ಇವು ಮೂರು ಚೆನ್ನಾಗಿ ಮಾಡ್ತಾ ಇದಾರೆ. ಹಿಂಗಾಗಿ ಕಿನ್ನಾಳ್ ಅಂತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಪ್ರಖ್ಯಾತ ವ್ಯಕ್ತಿಗಳು ಬೆಳೆದಿರೋದು ಕಿನ್ನಾಳಿಂದಾನೇ ಅನ್ನೋದು ಇವತ್ತು ನಮ್ಗೆ ಹೆಮ್ಮೆಯ ವಿಚಾರ. ಬನ್ನಿ, ಈ ಕುರಿತು ಅದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಹನುಮೇಶ್ ಕೋವಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಹನುಮೇಶ್ ಕೋವಿ ಅವರೇ, BharatOne Koppala News ಇಂದ ಬ್ರದರ್.
ಸರ್ ನಮಸ್ತೆ, ಹೇಳಿ ಸರ್.
ತಾವು ಈಗಾಗಲೇ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್, ಮಾಡ್ತಾ ಇದ್ದೀವಿ ಸರ್.
ಏನ್ ಅಲ್ಲ, ನಿಮ್ಮ ಗ್ರಾಮ ಪಂಚಾಯತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆಯಲ್ಲ, ಏನ್ ಇದರ ಗುಟ್ಟೇನು ಹನುಮೇಶ್ ಅವರೇ?
ಸರ್, ಇದರ ಗುಟ್ಟು ಏನಿಲ್ಲ ಸರ್, ನಾವು ಜನರಿಂದ ಆಯ್ಕೆ ಆಗಿದ್ದೀವಿ, ಜನರ ಸೇವೆಗಾಗಿ ಸಿದ್ಧ ಇದ್ದೀವಿ.
ಹ್ಮ್ ಹ್ಮ್ ಹಾ ಹಾ
ನಮ್ಮ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ
ಓಕೆ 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 ಓಕೆ
ಜನರಿಂದ ಜನರ ಒಳ್ಳೆ ಕೆಲಸ ಕಾರ್ಯಗಳಿಗೆ ನಾವು ಸದಸ್ಯರಾಗಿ ಒಳ್ಳೆ ಕೆಲಸಗಳನ್ನು ಹಮ್ಮಿಕೊಂಡು ಅವರಿಗೆ ಒಳ್ಳೆ ಕೆಲಸ ಕಾರ್ಯಗಳಿಗೆ ನಾವೇನು ಸ್ಪಂದಿಸಿದ್ರೆ ಇಂಥ ಅವಾರ್ಡ್ ನಾವು 100 ಬೇಕಾದ್ರೆ ತಗೋಬಹುದು ಸರ್.
ಓಕೆ ಓಕೆ
ಇವತ್ತೇ ಈಗ ಹೇಳಿದ ಒಂದೇ ಅವಾರ್ಡ್ ಅಲ್ಲ ಸರ್, ನಮಗೆ ಆಲ್ರೆಡಿ 4 ಸಾರಿ ಗಾಂಧಿ ಪುರಸ್ಕಾರ ಆಗಿದೆ.
ಹ್ಮ್
ಈಗ ನಾನು 2015ರಿಂದ ಗ್ರಾಮ ಪಂಚಾಯತ್ ನೀವು ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಅಲ್ಲಿ ಈ 2015ರಿಂದ 2025 ಅನ್ನೋದ್ರಾಗೆ 4 ಸರಿ ರಾಜ್ಯ ಪ್ರಶಸ್ತಿ ಪುರಸ್ಕಾರ, ಅಂದ್ರೆ Gandhi ಪುರಸ್ಕಾರ ಆಗಿದೆ.
ಹ್ಮ್ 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 good good good. ಹ್ಮ್ ಹ್ಮ್ ಹ್ಮ್
ಅದರ ಜೊತೆಯಾಗಿ ನಾವೇನು ಗ್ರಾಮ ಪಂಚಾಯತಿಯಿಂದ ಕೆಲಸ ಮಾಡಿದೀವಿ ಅನ್ನೋ ಉದ್ದೇಶಕ್ಕ ನಮಗೆ ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ಯಾವುದೇ ಕೆಲಸ ಕಾರ್ಯಗಳಿಂದ ಆಗಿ ಮಹಿಳಾ ಸ್ನೇಹ ಗ್ರಾಮ ಪಂಚಾಯತಿ ಅಂತ ಒಂದು ನ್ಯಾಷನಲ್ ಅವಾರ್ಡ್ ಕೂಡ ಆಗಿದೆ ಸರ್ ನಮಗೆ.
ಹ್ಮ್ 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 ಒಳ್ಳೇದು ಒಳ್ಳೇದು ಒಳ್ಳೇದು. ಅಂದ್ರೆ ನಾನು ಅದೇ ಹೇಳ್ತಾ ಇದ್ದೆ, ಕಳೆದ ಬಾರಿ ಕರಿಯಮ್ಮ ಮಲ್ಲಪ್ಪ ಉಪ್ಪಾರ್ ಅವರು
ಹಾ ಸರ್, ಹೌದು, ಕರಿಮಲ್ಲ ಕುಮಾರ್ ಇದ್ದಾಗ ಒಂದು ನ್ಯಾಷನಲ್ ಅವಾರ್ಡ್ ಆಗಿದೆ ಸರ್.
ಅವಾರ್ಡ್ ತೆಗೆದುಕೊಂಡು ಬಂದಿದ್ರು, ಇದು ಕ್ಷಮಿಸಿ, ದೆಹಲಿಗೆ ಹೋಗಿ.
ಹೌದು ಸರ್, ತಂದಿದ್ದಾರೆ. ಹೌದು ಸರ್, ಓಕೆ.
ಈಗ ಏನಂತಂದ್ರೆ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಶ್ವೇತಾ ರಾಘವೇಂದ್ರ ಡಂಬಾಳ್ ಅವ್ರನ್ನ ಆಹ್ವಾನ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್. ಯಾಕಂದ್ರೆ ಹಿಂದ್ಗಡೆ ನಮ್ದು ಯಾಕಂದ್ರೆ ಸುಮಾರು ನಮ್ಮ ವಾರ್ತೆಗಳ ಡಿಸೆಂಬರ್ 24 ಗ್ರಾಮ ಪಂಚಾಯತಿ ಅಧ್ಯಕ್ಷ ಬದಲಾವಣೆ ಆಯ್ತು.
ಓಕೆ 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 ಓಕೆ
ಮುಂಚೆ ಕರಿಯಮ್ಮ ಮಲ್ಲಪ್ಪ ಉಪ್ಪರ್ ಅವರು ಇದ್ರು, ಅವರಿದ್ದಾಗ ಅವಾರ್ಡ್ ಆಯ್ತು.
ಹ್ಮ್ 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 ಹ್ಮ್
ಈಗ ತದನಂತರ ಇವರು ಒಬ್ಬ ಮಹಿಳೆ ಸಾಧಕಿ ಮಹಿಳೆ ತಪ್ಪಾಗ್ತಿಲ್ಲ.
ನಿಜ ನಿಜ ನಿಜ.
ಇವರು ಕೂಡ ನಾ ಕರಿಯಮ್ಮ ಏನ್ ಬೇರೆ ಅಲ್ಲ, ನಾನ್ ಶ್ವೇತಾ ಡಂಬಾಳ್ ಅವ್ರು ಬೇರೆ ಅಲ್ಲ, ಕರಿಯಮ್ಮನಕಿಂತ ಹೆಚ್ಚಾಗಿ ನಾ ಕೆಲಸ ಮಾಡಬಲ್ಲೆ ಎಂಬ ಮಹಿಳೆ.
ಒಳ್ಳೇದು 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 ನಿಜವಾಗ್ಲೂ.
ಹಾ ನಿಜ. ಹಂಗಾಗಿ ಕೂಡ ಈಗಿನ ಅವರಿಗೆ ಒಂದು ಇವತ್ತ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿದಾರಲ್ಲ, ಅದು ನಮ್ಮ ಊರಿಗೆ ಹೆಮ್ಮೆ ಪಡುವಂತ ವಿಷಯ.
ಹೌದೌದು, ನಿಜವಾಗ್ಲೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ.
ಯಾಕಂದ್ರ ಇದುವರೆಗೂ ನಾನು ನನ್ನ ಅನುಭವದ ಪ್ರಕಾರ ಯಾವೊಬ್ಬ ಗ್ರಾಮ ಪಂಚಾಯತಿ ಮಹಿಳೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆಲ್ಲ ನೋಡೋದಕ್ಕೆ ಬಿಡೋದಿಲ್ಲ ಒಬ್ಬ ಸಾಮಾನ್ಯ ಜನರನ್ನಾದ್ರು ಗ್ರಾಮ ಯಾರೇ ಇರ್ಲಿ.
ಹ್ಮ್ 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 ಹೌದೌದೌದು ಹೌದು.
ಅದು ಇವತ್ತೇನಾದ್ರೂ ಆ ಗಣರಾಜ್ಯೋತ್ಸವ ಕಾರ್ಯಕ್ರಮದಾಗ ಒಬ್ಬ ಅತಿಥಿಗಳಾಗಿ ನಮ್ಮನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕರೆದಾರಂದ್ರೆ ನಾವು ಬಹಳ ಖುಷಿ ಪಡಂತ ವಿಚಾರ ಸರ್.
ಹ್ಮ್ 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 ಹೌದೌದು. ನಿಜ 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 ನಿಜ.
ಹೌದು ಸರ್.
ಸೊ ಯಾರೇ ಮಾಡ್ಲಿ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮಹಿಳೆಯರಿಗೆ ಸಮಾನತೆಯನ್ನ ಘೋಷಣೆ ಮಾಡಿ ಅದನ್ನ ರೆಕಗ್ನೈಸ್ ಮಾಡಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ನಾವು ಧನ್ಯವಾದ ಹೇಳ್ಬೇಕು ಇವತ್ತು.
ಹೌದು ಸರ್, ಹೌದು ಸರ್, ಹೌದು
ಜಿಲ್ಲಾಡಳಿತ ಇರ್ಲಿ, ಗ್ರಾಮ ಪಂಚಾಯತಿಯ ನಿಮ್ಮ ಸರ್ವ ಸಿಬ್ಬಂದಿಗಳು ಕೆಲಸ ಮಾಡಿರ್ತಾರೆ, ಸದಸ್ಯರುಗಳು ಕೆಲಸ ಮಾಡಿರ್ತಾರೆ, ಮತ್ತು ಅಲ್ಲಿಯ PDO ಹಳಬರಿರ್ಲಿ ಹೊಸಬರಿರ್ಲಿ ಅಧಿಕಾರಿಗಳು ಕೆಲಸ ಮಾಡಿರ್ತಾರೆ.
ಹೌದು ಸರ್. ಸರ್, ಈಗ ನಾವು ಏನ್ ಹೇಳ್ಬೇಕಂದ್ರೆ ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ.
ಸರ್ ಹೇಳಿ ಹೇಳಿ. ಹೌದೌದೌದು.
ಈಗ ಒಂದೇ ಒಂದು ಇನ್ನೊಂದು ಒಂದೇ ಕೈ ಚಪ್ಪಾಳೆ ತಟ್ಟಕ್ಕಾಗೋದಿಲ್ಲ.
ಖಂಡಿತ ಖಂಡಿತ ಖಂಡಿತ.
ಚಪ್ಪಾಳೆ ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ.
ಎಂತ ಉದಾಹರಣೆ ಹೇಳಿದ್ರಿ ಹನ್ಮೇಶ್ ಅವರೇ. ಎಸ್ ಎಸ್.
ಯಾಕೆ ಅಂದ್ರೆ ಒಂದು ಚಪ್ಪಾಳೆ ಅಂದ್ರೆ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಇನ್ನೊಂದು ಚಪ್ಪಾಳೆ ಅಂದ್ರೆ ಅಭಿವೃದ್ಧಿ ಡೆವಲಪ್ ನಮ್ಮ ಸಿಬ್ಬಂದಿ ವರ್ಗದವರು, PDO ಇರಲಿ, ಸೆಕ್ರೆಟರಿ ಇರಲಿ, ಎಷ್ಟೇ ಇರಲಿ, ಎನಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು.
ಹಾ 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 ಹ್ಮ್ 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 ಹೌದೌದು. ಹ್ಮ್ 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 ಹ್ಮ್
ಇದು ಆಲ್ಸೋ ಎಲ್ಲಾ ವಿಚಾರ ಮಾಡಿದ್ರೆ ನಮ್ಮ ಕಿನ್ನಾಳ ಗ್ರಾಮದ ಎಲ್ಲ ಸಮಾಜದ ಬಾಂಧವರು, ಬಂಧು ಬಳಗದವರು, ಮಹಿಳೆ, ಯುವಕ ಯುವತಿಯರು, ಇದು ಪ್ರಶಸ್ತಿ ನಮ್ಮ ಕಿನ್ನಾಳ ಗ್ರಾಮ ಪಂಚಾಯತಿಗೆ ಲಭಿಸುತ್ತಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಂದೇ ಅನ್ನೋದು ಅಲ್ಲದೆ ಇಡೀ ಸರ್ವ ಜನಾಂಗಕ್ಕೂ ಈ ಅವಾರ್ಡ್ ಮುಟ್ಟೈತೆ ಅಂತಂದೇಳಿ ನನಗ ವೈಯಕ್ತಿಕ ವಿಚಾರ ಸರ್.
ಹಾ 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 ಹ್ಮ್ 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 ಹೌದೌದು ಹೌದು. ಹ್ಮ್ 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 ನಿಜ ನಿಜ ನಿಜ. ಖಂಡಿತ ಹನ್ಮೇಶ್ ಕೋವಿ ಅವರೇ, ಧನ್ಯವಾದಗಳು ನಮ್ಮ ಭಾರತ್ ನ್ಯೂಸ್ ಜೊತೆ ಮಾಡಿದ್ದಕ್ಕೆ.
ಸರಿ, okay sir, thank you sir, thank you.
S S. ಕೇಳಿದ್ರಿ, ಹನ್ಮೇಶ್ ಅವರು ಒಂದು ಮಾತು ಹೇಳಿದ್ರು, ಆ ಗ್ರಾಮ ಪಂಚಾಯತಿಯ ಸದಸ್ಯರವರು ಏನಂತಂದ್ರೆ, ಸರ್ವಾಂಗೀಣ ಅಭಿವೃದ್ಧಿಗೆ ಮಹಿಳೆಯರು ಶ್ರಮಿಸ್ತಕ್ಕಂತ ಕೆಲಸಕ್ಕೆ ಇವತ್ತು ಕಳೆದ ಬಾರಿ ಇರ್ತಕ್ಕಂಥ ಕರಿಯಮ್ಮ ಮಲ್ಲಪ್ಪ ಉಪ್ಪಾರ್ ಮತ್ತು ಈ ಬಾರಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ವೇತಾ ರಾಘವೇಂದ್ರ ಡಂಬಾಳ್ ಅವರು, ನಿಜವಾಗ್ಲೂ ಇವರು ನಮ್ಮ ಗ್ರಾಮ ಪಂಚಾಯತಿ ಹೆಮ್ಮೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕಿನ್ನಾಳಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದು ಒಂದು ಸಂಸತ್ನ ಒಂದು ಗಣರಾಜ್ಯೋತ್ಸವದ ವಿಶೇಷ ಹಬ್ಬದಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸಮ್ಮುಖದಲ್ಲಿ ಯಾರು ನೋಡಕ್ಕೂ ಬಿಡಲ್ಲ ಅಂತದ್ರಲ್ಲಿ ಇವತ್ತು ನಮ್ಮ ಇಡೀ ಗೌರವವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂದ್ರೆ ನಾವು ಕೃತಜ್ಞರಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಎಸ್, ಧನ್ಯವಾದಗಳು. ಸದಾ ಸುದ್ದಿಗಾಗಿ ನೋಡ್ತಾ ಇರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೇರ್.